ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಹೊಸ ರೀತಿ ಹಪ್ಪಳನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇವಾಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ ಪ್ಲೀಸ್. ಎಲ್ಲರೂ ಒಂದು ಲೈಕ್ ಮಾಡಿ.
ನೋಡಿ, ಇಲ್ಲಿ ಜೋಳದ ಹಿಟ್ಟನ್ನ ನಾನು ಇಟ್ಟು ಕಲಸಿ ಇಟ್ಕೊಂಡಿದ್ದೀನಿ. ನೀವೇನಾರ ರೊಟ್ಟಿ ಮಾಡೋ ಹಿಟ್ಟು ಉಳಿದ್ರೆ ಈ ರೀತಿ ಮಾಡ್ಕೊಳ್ರಿ. ಒಂದು ರೊಟ್ಟಿ ಹಿಟ್ಟು ಹಿಟ್ಟನ್ನ ತಗೊಳ್ಳೋದ್ರಿ ಇಷ್ಟು. ಸೇಮ್ ರೊಟ್ಟಿ ಹೆಂಗೆ ಮಾಡ್ತೀವಲ್ಲ ಅದೇ ರೀತಿ ನಾವು ಮಾಡೋದ್ರಿ ಇದನ್ನು. ಹಿಟ್ಟಿಗೆ ಉಪ್ಪು ಹಾಕೊಂಡು ಹಿಟ್ಟು ಕಲಸ್ಕೋಬೇಕ್ರಿ. ಇದು ನೋಡ್ರಿ, ಈ ರೀತಿ ಮಾಡ್ಕೋಬೇಕು. ನೀವು ಬೆಲ್ಲುಣ್ಗಿಲು ಕೂಡ ಲಟ್ಟಿಸ್ಕೋಬೋದು. ತಟ್ಟಕ್ಕಾಗಲ್ಲ ಈ ರೀತಿ ತಟ್ಟಿಲ್ಲ ಅಂದ್ರೆ ನೀವು ಬೆಲ್ಲುಣ್ಗಿಲು ಕೂಡ ಲಟ್ಟಿಸ್ಕೋಬೋದು. ರೊಟ್ಟಿನ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋರಿ. ಆಮೇಲೆ ಎಷ್ಟು ದೊಡ್ಡದು ಬೇಕು ದೊಡ್ಡದು ಮಾಡ್ಕೋರಿ. ಒಂದೇ ಸತಿ ಮಾಡ್ಕೊಂಡ್ರು ನಡೀತೈತೆ ನೋಡಿ. ಎಷ್ಟು ಬೇಕಾದಷ್ಟು ದೊಡ್ಡದು ಮಾಡ್ಕೋಬೋದು ನೀವು. ಇಷ್ಟು ದೊಡ್ಡದು ಮಾಡ್ಕೋರಿ. ನಿಮ್ಗೆ ಎಷ್ಟು ಬೇಕು ನೋಡು ಅಷ್ಟು ಕಟ್ ಮಾಡ್ಕೋರಿ ಇದನ್ನು. ನೀವು ರೌಂಡಾಗಿ ಬೇಕಂದ್ರೂ ಕೂಡ ಮಾಡ್ಕೋಬೋದು. ಏನಾದರೂ ಒಂದು ಮುಚ್ಚಳ ಇದ್ರೆ ಅದರಿಂದ ನೀವು ಕೂಡ ಅದನ್ನು ಮಾಡ್ಕೋಬೋದು. ಅದನ್ನು ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ನೋಡ್ರಿ. ಇಷ್ಟು ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ಎಣ್ಣೆ ಕಾಯಕಿಟ್ಟಿನಿ ನೋಡ್ರಿ. ಇಲ್ಲಿ ಎಣ್ಣೆ ಕಾದೈತಿ, ಎಣ್ಣೆ ಬಿಡುನ್ರಿ ಅದನ್ನು. ಈ ರೀತಿ ಕರಿಬೇಕ್ರಿ ಇದು ಹಪ್ಪಳ. ಇಷ್ಟು ಮಸ್ತ್ ಆತವ್ರಿ ಇವು. ತಿಂದ್ರೆ ನೀವು ಒಂದ್ಸತಿ ಮಾಡ್ಕೊಂಡ್ ತಿಂದ್ರೆ ಮತ್ತೆ ಮತ್ತೆ ಮಾಡ್ಕೊಂಡ್ ತಿಂತೀರ, ಅಷ್ಟು ಭಾರಿ ಆತವ. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ನೀವು ಬೇಕಂದ್ರ. ಏನಾದರೂ ಬೀಗರು ಬಂದಾಗ ಅರ್ಜೆಂಟಿಗೆ ಮಾಡಬೇಕು, ಮನೇಲಿ ಹಪ್ಪಳ ಇಲ್ಲಪ್ಪ ಅಂದ್ರೆ ಈ ರೀತಿ ಮಾಡ್ರಿ ನೀವು. ಇದರಿಂದನೇ ಮೈದಾ ಹಿಟ್ಟಲ್ಲಿ ಮಾಡ್ಬೋದು, ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು ನೀವು. ಭಾರಿ ಅಂದ್ರೆ ಭಾರಿ ಮಸ್ತ್ ಆತಾವ ಹಪ್ಪಳ. ಕೆಂಪಾಗಿ ಸ್ವಲ್ಪ ಕರ್ದು ಬಿಟ್ರೈತ್ರಿ, ಎಷ್ಟು ಟೇಸ್ಟ್ ಇರ್ತೈತಿ ಗೊತ್ತದ ನಿಮಗೆ. ಮತ್ತು ಇನ್ನೊಂದು ರೀತಿ ನಾನು ನೀವು ಮಾಡಿ ತೋರಿಸ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ಅನುಕೂಲ ಆದ ವಿಡಿಯೋ ಐತಿ ನೋಡ್ರಿ. ನಾನು ನಿಮ್ಗೆ ಹಾಗೆ ಮಸಾಲ ಹಪ್ಪಳ ಕೂಡ ಇವಾಗಲೇ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಕೂಡ ಮಾಡ್ಕೋಬೋದು. ನೋಡ್ರಿ ನೋಡ್ರಿ ಈಗ ಮಸ್ತ್ ಗರಿ ಗರಿಯಾಗಿ ಬಂದೈತಿ ಇದು. ಒಂದೊಂದಾಗಿ ಈ ಥರ ಕರ್ಕೊಡ್ರಿ. ನೋಡ್ರಿ ಚಂದ ಬಂದೈತಿ. ಇವಾಗ ನೋಡ್ರಿ ಎಲ್ಲಾನು ಅದೇ ಥರ ನಾನು ಫ್ರೈ ಮಾಡ್ಕೋತೀನಿ ಇದು. ಮತ್ತು ಹಾಗೆ ನಿಮ್ಗೆ ರೌಂಡಾಗಿ ಮಾಡೋದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಹಾಗೆ ಮಸಾಲೆ ಹಪ್ಪಳ ಕೂಡ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡ್ರಿ. ಮತ್ತು ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಡ್ರಿ. ನಾವು ಹಾಕೋ ಪ್ರತಿ ವಿಡಿಯೋದ ರೆಸಿಪಿಗಳು ನಿಮಗೆ ಫಸ್ಟ್ ಬರ್ತಾವ, ನೋಡ್ಬೋದು. ಇದೇ ಥರ ಎಲ್ಲನೂ ಇವಾಗ ಮಾಡ್ಕೋತೀನಿ ನೋಡ್ರಿ ನಾನು.
ನೋಡ್ರಿ, ಒಂದೇ ಸತಿನೇ 8 ಹಪ್ಪಳ ಆಗ್ಯಾವು. ಒಂದೇ ರೊಟ್ಟಿಯಲ್ಲಿ ನೀವು ಈ ಥರ ಹಪ್ಪಳ ಮಾಡ್ಕೋಬೋದು ಆರಾಮಾಗಿ. 4 ರೊಟ್ಟಿ ಆದ್ರೆ ಮನೆ ಮಂದಿಗೆಲ್ಲ ಹಪ್ಪಳ ಆತಾವ ನಿಮಗೆ. ದುಡ್ಡು ವೇಸ್ಟ್ ಮಾಡೋದು ಬೇಡ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಅದು ಜೋಳದ ಹಿಟ್ಟಿಂದಂದ್ರೆ ಭಾಳ ಒಳ್ಳೆಯದು. ಜೋಳದ ಹಿಟ್ಟಿಂದ ಒಂದು ಅದು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ತುಂಬ ಒಳ್ಳೆಯದು. ಹಾಗಾಗಿ ನೀವು ಕೂಡ ಮನೆಯಲ್ಲೇ ಮಾಡ್ಕೊಡ್ರಿ. ನೋಡಿ, ಒಂದು ರೊಟ್ಟಿಯಲ್ಲಿ ಇಲ್ಲಿ 8 ಹಪ್ಪಳ ಆಗ್ಯಾವು. ನಾನು ನಿಮ್ಗೆ ಇನ್ನೊಂದು ಮಸಾಲ ಹಾಕಿ ರೌಂಡ್ ಹಪ್ಪಳನ ಮಾಡಿ ತೋರಿಸ್ತೀನಿ ನೋಡ್ರಿ. ಅದೇ ಜೋಳದ ಹಿಟ್ಟಿಗೆ ನಿಮ್ಗೆ ಟೇಸ್ಟ್ ಬೇಕಂದ್ರೆ 1 ಸ್ಪೂನಷ್ಟು ಎಳ್ಳು ಹಾಕೋರಿ. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡ್ರಂತ ನೋಡ್ರಿ, ಸ್ವಲ್ಪ ಜೀರಿಗೆ, ಅದಕ್ಕೆ ಸ್ವಲ್ಪ ನೋಡ್ರಿ ಖಾರದ ಪುಡಿ, ಸ್ವಲ್ಪ ನೋಡ್ಕೊಂಡು ಖಾರದ ಪುಡಿ ಎಲ್ಲ ಅಂದಾಜ್ ಮೇಲೆ. ಉಪ್ಪಂತೂ ಫಸ್ಟ್ ಹಿಟ್ಟಿಗೆ ಹಾಕಿರ್ತೀವಿ, ಇವಾಗೇನು ಹಾಕೋದು ಬೇಡ. ಕಲರಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ನೋಡ್ರಿ ನೀರು ಕೈಗೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಹಿಟ್ಟನ್ನ ಕಲ್ಸ್ಕೊರಿ. ಈ ಥರ ಮಾಡ್ಕೊರಿ, ಹಿಟ್ಟ ಚಂದ ಮಿಕ್ಸ್ ಆತು. ನೀವೇನಾರ ರೊಟ್ಟಿ ಮಾಡಿ ಹಿಟ್ಟು ಉಳಿತಂದ್ರೆ ಈ ರೀತಿ ಕೂಡ ಹಪ್ಪಳ ಮಾಡ್ಕೋಬೋದು. ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದಾಗ ಯಾರು ನೆಂಟರು ಬಂದಾಗ ಕೂಡ ಮಾಡಿ ಕೊಡ್ಬೋದು. ಇದು ತುಂಬ ಈಸಿ ಮೆಥಡ್ ಇದು ನಿಮ್ಗೆ ಮಾಡಾಕ ಹಪ್ಪಳ. ನೋಡ್ರಿ ನೋಡ್ರಿ ಕಲರು ಚೇಂಜ್ ಐತಲ್ಲ. ಇವಾಗ ಇದನ್ನ ರೊಟ್ಟಿ ಮಾಡೋಣ ನೋಡ್ರಿ. ಅವಾಗಲೇ ಹೆಂಗೆ ಮಾಡ್ಕೊಂಡ ಅದೇ ಥರ ಇದು ಕೂಡ ರೊಟ್ಟಿ ಮಾಡ್ಕೋತೀನಿ ನಾ. ನೋಡ್ರಿ, ಇಷ್ಟು ದೊಡ್ಡದು ಮಾಡೀನಿ ರೊಟ್ಟಿ. ನೋಡ್ರಿ, ಎಳ್ಳದೆಲ್ಲ ಚಂದ ಕಾಣ್ತಾವ. ತಿನ್ನಕ್ಕೆ ಕೂಡ ಅಷ್ಟೇ ಟೇಸ್ಟ್ ಆಗಿರ್ತೈತ್ರಿ ಇದು. ನಿಮ್ಗೆ ಎಷ್ಟು ಬೇಕು ಇನ್ನೂ ದೊಡ್ಡದು ಬೇಕಾದ್ರೆ ಮಾಡ್ಕೋಬೋದ್ರಿ ಇದು ರೊಟ್ಟಿ. ಅಂದ್ರೆ ಒಂದೇ ಸತಿ ಹಪ್ಪಳ ರೆಡಿ ಆತವ ಅಂತ ಹೇಳಿ. ನೋಡ್ರಿ, ಈ ಥರ ಎದ್ರದ್ರ ಮುಚ್ಚಳ ಇದ್ರ ಹಿಂಗೆ ಕಟ್ ಮಾಡ್ಕೋರಿ. ಅದ್ರಲ್ಲೇ ನಿಮ್ಗೆ ಒಂದೇ ಸೈಜಿಗೆ ರೌಂಡಾಗಿ ಹಪ್ಪಳ ಸಿಗ್ತಾವ್ರಿ ಇವು. ಹಂಗ ನೋಡ್ರಿ, ಎಲ್ಲಾನು ನೋಡ್ರಿ ಇದೇ ಥರ ಕಟ್ ಮಾಡ್ಕೊಂಡು ಮಾಡ್ಕೊಳ್ಳೋದು ನೋಡ್ರಿ ಇದು.
ನೋಡ್ರಿ ಎಷ್ಟು ಚಂದ ಬರಾಕತ್ತಾವ ನೋಡ್ರಿ. ಈ ರೀತಿ ಒಂದೇ ಸೈಜ್ ನಮಗೆ ಹಪ್ಪಳನ ಎಷ್ಟು ಚಂದ ಕಟ್ಟಾಗ್ಯಾವ ನೋಡ್ರಿ ಇಲ್ಲಿ. ಈಗ ಹಾಗೆ ಎಣ್ಣೆ ಬಿಡೋಣ್ರಿ ಅಂತೀವಿ ನೋಡ್ರಿ. ಮಸ್ತಾಗಿ ನಮಗೆ ಹಪ್ಪಳ ರೆಡಿ ಆಗ್ತಾವು. ಈ ಥರ ಮಾಡೋದ್ರಿಂದ ತಿನ್ನಕ್ಕೂ ಟೇಸ್ಟಿಯಾಗಿರ್ತದೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ಆದಷ್ಟು ನೋಡ್ರಿ, ನಿಮಗೆ ಇಷ್ಟ ಆಗಿತ್ತಂದ್ರೆ ನೀವು ಕೂಡ ಮಾಡ್ಕೊಂಡು ತಿನ್ನಿರಿ. ಮಾಡ್ಕೊಂಡು ತಿಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗೆ ಬಂದಾವ ಅಂತ ಹೇಳ್ಬಿಟ್ಟು. ನೋಡ್ರಿ ಎಷ್ಟು ಗರಿ ಗರಿಯಾಗಿ ಬಂದೈತ್ರಿ ಹಪ್ಪಳ, ಭಾರಿ ಮಸ್ತ್ ಆಗೈತಿ ನೋಡ್ರಿ. ಈಗ ಎಲ್ಲ ಹಪ್ಪಳನ ನಾನು ಅದೇ ಥರ ಇವಾಗ ಕರಿತೀನಿ ನೋಡ್ರಿ. ಇವು ಹಂಗೆ ಒತ್ತಬೇಕ್ರಿ, ಇಲ್ಲಾಂದ್ರೆ ಪೂರಿ ಥರ ಉಬ್ಬಿ ಬಿಡ್ತಾವ್ರಿ. ಇಲ್ಲ ಯಾಕಂದ್ರೆ ತುಂಬ ತೆಳ್ಳಗೆ ಮಾಡ್ಕೋಬೇಕು. ತೆಳ್ಳಗೆ ಮಾಡ್ಕೊಂಡು ಈ ಥರ ಒತ್ತಿ ಮಾಡ್ಕೋಬೇಕು. ನೀವೇನಾರ ರೊಟ್ಟಿ ದಪ್ಪ ಮಾಡ್ಕೊಂಡು ಮಾಡಿದ್ರಂದ್ರೆ ಉಬ್ಬಿ ಬಿಡ್ತಾವ್ರಿ ಪೂರಿ ಥರ, ಹಂಗೆ ಮೆತ್ತಗಾಗಿ ಬಿಡ್ತಾವ. ತೆಳ್ಳಗೆ ಮಾಡ್ಕೊಂಡ್ರೆ ನಿಮ್ಗೆ ಹಪ್ಪಳ ಚಂದ ಬರ್ತಾವೆ ನೋಡ್ರಿ.
ನೋಡ್ರಿ ಇಲ್ಲಿ ಇದು ಹಪ್ಪಳ. ಇದಕ್ಕೆ ಉಪ್ಪು ಖಾರ ಏನು ಹಾಕಿಲ್ಲ, ಸಪ್ಪೆ ಹಪ್ಪಳ ಮಾಡಿರೋದು, ಬರೀ ಉಪ್ಪು ಹಾಕಿರೋದಷ್ಟೇ, ಏನು ಮಸಾಲೆ ಹಾಕಿಲ್ಲ. ಇದಕ್ಕೆ ಮತ್ತು ಉಪ್ಪು, ಖಾರ, ಎಳ್ಳು, ಜೀರಿಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಗರಂ ಮಸಾಲೆ ಎಲ್ಲ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಯಾಕೆ ಹಾಕಿಲ್ಲ ಅಂದರೆ ಅಷ್ಟೊಂದು ಮಸಾಲೆ ಐಟಮ್ಸ್ ತಿನ್ನೋದು ಒಳ್ಳೇದಲ್ಲ ಅಂತ ನಾನು ಬರೀ ಉಪ್ಪು, ಖಾರ ಮತ್ತು ಜೀರಿಗೆ, ಎಳ್ಳು ಹಾಕಿದ್ದೀನಿ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ತುಂಬ ಈಸಿ ರೆಸಿಪಿ, ತುಂಬ ಹೆಲ್ಪ್ ಆಗುತ್ತೆ ಎಲ್ಲರಿಗೂ ಕೂಡ. ನೋಡಿ ಎಷ್ಟು ಸುಲಭವಾಗಿ ಬೇಗನೆ ನಾವು ಮಾಡ್ಕೋಬೋದು.
ಗರಿ ಗರಿಯಾದ ರುಚಿಕರವಾದ ಈ ರೀತಿ ಜೋಳದ ಹಪ್ಪಳನ ಮಾಡ್ಕೋಬೇಕು. ತುಂಬ ಅಂದ್ರೆ ತುಂಬ ಚೆಂದ ಆಗ್ತದೆ, ಬಾಯಿ ಕೂಡ ಭಾಳ ಟೇಸ್ಟ್ ಇರ್ತದೆ, ಭಾರಿ ಅಂದ್ರೆ ಭಾರಿ ಮಸ್ತ್ ಬರ್ತದೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ತದೆ. ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದದ ಹಪ್ಪಳ, ಎಷ್ಟು ಗರಿ ಗರಿಯಾಗಿ ಬಂದದ ನೀವೇ ನೋಡ್ತಾ ಇರಬೇಕು. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿರಿ, ಅಂಗಡಿಯಿಂದ ಯಾವತ್ತೂ ಹಪ್ಪಳ ತರಲ್ಲ, ಅಷ್ಟು ಮಸ್ತಾಗಿ ಬಂದಿರ್ತದೆ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you so much ಎಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ. ಇದೇ ಥರ ಹೊಸ ಹೊಸ ರೆಸಿಪಿಗಳೊಂದಿಗೆ ನಾನು ಬರ್ತಾ ಇರ್ತೀನಿ. ಮತ್ತು ನೀವು ಲೈಕ್ ಮಾಡೋದಂತೂ ಮರಿಬೇಡಿ. ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿದೆ. Thank you so much ಎಲ್ಲರಿಗೂ ಕೂಡ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.